ನಮಸ್ಕಾರ ವೀಕ್ಷಕರೇ, ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಮಿಲಾಗ್ರಿಸ್ ಶಾಲೆಯಲ್ಲಿ ವನ ಮಹೋತ್ಸವದ ಆಚರಣೆ. ಜುಲೈ ಮೂವತ್ತರಂದು ಚಿಟಗುಪ್ಪ ನಗರದಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಹಾಗೂ ಅಜೀಂ ಪ್ರೇಮ್ಜಿ ಸಂಯುಕ್ತಾಶ್ರಯದಲ್ಲಿ ಮಿಲಾಗ್ರಿಸ್ ಶಾಲೆಯಲ್ಲಿ ಮರಗಳನ್ನು ನೆಡುವ ಮುಖಾಂತರ ವನ ಮಹೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು. ಮರಗಳನ್ನು ನೆಡಿ ಅಡು ಅವುಗಳಿಂದ ಉತ್ತಮ ಗಾಳಿ ಪಡೆಯಲು ಸಾಧ್ಯ ಎಂದು ಸಿಸ್ಟರ್ ಅನಿಶಾ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕರ್ತರಾದ ಶ್ರೀ ಹನುಮಂತ್ ಮರಗಳಿಗೆ ನೀರು ಹಾಕಿ ಮರಗಳು ನೆಡುವುದರಿಂದ ನಮಗೆ ಯಾವುದೆಲ್ಲ ಅನುಕೂಲವಾಗುವುದು, ನಮಗೆ ಒಳ್ಳೆಯ ಗಾಳಿ, ನೋಡಲು ಸುಂದರವಾದ ಪರಿಸರ ಸಿಗುತ್ತದೆ ಎಂದು ಮಕ್ಕಳಿಗೆ ತಿಳಿಸಿದರು. ತಾವುಗಳು ಪ್ರತಿಯೊಬ್ಬರು ಮರಗಳು ಬೆಳೆಸಲು ಹೇಳಿದರು. ಸಿಸ್ಟರ್ ಜೆನ್ನಿ ಆರ್ಬಿಟ್ ಸಂಸ್ಥೆಯ ನಿರ್ದೇಶಕರಿಗೂ ಹಾಗೂ ಕಾರ್ಯಕರ್ತರಿಗೂ, ಮಿಲಾಗ್ರಿಸ್ ಶಾಲೆಯ ಮುಖ್ಯ ಉಪಾಧ್ಯಾಯಿನಿ ಸಿಸ್ಟರ್ ಅನಿಶಾ ಹಾಗೂ ಶಾಲಾ ಮಕ್ಕಳಿಗೂ ಧನ್ಯವಾದಗಳು ತಿಳಿಸಿದ್ದಾರೆ. ಯುವಕ ಯುವತಿಯರಿಗೆ ಮಾನಸಿಕ ಏರುಪೇರುಗಳ ಕುರಿತು ಜಾಗೃತಿ ಕಾರ್ಯಕ್ರಮ. ಜುಲೈ ಒಂದರಂದು ಬೀದರ್ ಪಟ್ಟಣದ ಡಾನ್ ಬಾಸ್ಕೋ ಕೈಗಾರಿಕಾ ತರಬೇತಿ ಸಂಸ್ಥೆಯ ತರಬೇತಿಗಾರರಿಗೆ ಆರ್ಬಿಟ್ ಸಂಸ್ಥೆ ಹಾಗೂ ನವಜೀವನ ಲಿವ್ ಲವ್ ಲಾಫ್ ಕಾರ್ಯಕ್ರಮದ ಸಹಯೋಗದಲ್ಲಿ ಕಾರ್ಯಕರ್ತರಾದ ಆನಂದ್ ರವರು ಮಾತನಾಡಿ, ಯುವಕ ಯುವತಿಯರಲ್ಲಿ ಮಾನಸಿಕ ಆರೋಗ್ಯದಲ್ಲಿ ಆಗುವ ಏರುಪೇರುಗಳು ಹಾಗೂ ಮಾನಸಿಕ ಕಾಯಿಲೆಯ ಲಕ್ಷಣಗಳ ಬಗ್ಗೆ ಮತ್ತು ಚಿಕಿತ್ಸೆಯ ಕುರಿತು ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಇಪ್ಪತ್ತಾರು ತರಬೇತಿದಾರರು ಭಾಗವಹಿಸಿದರು. ಮಾಸಿಕ ವರದಿಯ ಮಂಡನೆ. ಆಗಸ್ಟ್ ಎರಡರಂದು ಆರ್ಬಿಟ್ ಸಂಸ್ಥೆಯ ಸಭಾಂಗಣದಲ್ಲಿ ಮಾಸಿಕ ಸಭೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದ ಸಂಯೋಜಕರು ತಮ್ಮ ಕಾರ್ಯಕ್ರಮದ ಒಂದು ತಿಂಗಳ ಕೆಲಸದ ವರದಿಯನ್ನು ಪವರ್ ಪಾಯಿಂಟ್ ಮುಖಾಂತರ ತೋರಿಸಿದರು. ಸಂಸ್ಥೆಯ ನಿರ್ದೇಶಕರು ಉತ್ತಮವಾಗಿ ಕೆಲಸ ಮಾಡಿದ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಅಭಿನಂದಿಸುತ್ತಾ ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲು ಸಲಹೆ ಸೂಚನೆಗಳನ್ನು ನೀಡಿದರು. ಮಾನಸಿಕ ಅಸ್ವಸ್ಥರು ಹಾಗೂ ಪೋಷಕರಿಗಾಗಿ ಜೀವನೋಪಾಯದ ತರಬೇತಿ. ಆಗಸ್ಟ್ ಮೂರರಂದು ಹುಮ್ನಾಬಾದ್ ಪಟ್ಟಣದ ಆರ್ಬಿಟ್ ಸಂಸ್ಥೆಯ ಸಭಾಂಗಣದಲ್ಲಿ ನವಜೀವನ ಕಾರ್ಯಕ್ರಮದ ಅಡಿಯಲ್ಲಿ ಚಿಕಿತ್ಸೆಯಿಂದ ಚೇತರಿಸಿಕೊಂಡ ಮಾನಸಿಕ ಅಸ್ವಸ್ಥರಿಗೆ ಹಾಗೂ ಪೋಷಕರಿಗೆ ಜೀವನೋಪಾಯದ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಸಂಯೋಜಕರಾದ ಪ್ರವೀಣ್ ಅವರು ಮಾತನಾಡಿ, ಈಗಾಗಲೇ ನೀವು ಚಿಕಿತ್ಸೆ ಪಡೆದುಕೊಂಡು ಒಂದು ಹಂತಕ್ಕೆ ಬಂದಿದ್ದೀರಿ. ಹಾಗಾಗಿ ಸಮ ಸಮಯ ವ್ಯರ್ಥ ಮಾಡದೆ ತಾವೆಲ್ಲರೂ ಪರಾವಲಂಬಿಗಳಾಗಿ ಜೀವಿಸದೆ ಸ್ವಾವಲಂಬಿಗಳಾಗಿ ಜೀವಿಸಿ ತಮ್ಮ ಜೀವನವನ್ನು ತಾವೇ ರೂಪಿಸಿಕೊಳ್ಳಬೇಕು ಎನ್ನುವ ನಿಟ್ಟಿನಲ್ಲಿ ಈ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ತರಬೇತಿ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಡಾಕ್ಟರ್ ಶಾಂತಕುಮಾರ್ ಸಿದ್ದೇಶ್ವರ್, ಸಹಾಯಕ ನಿರ್ದೇಶಕರು, ಪಶುವೈದ್ಯಕೀಯ ಆಸ್ಪತ್ರೆ ಹುಡ್ಗಿ, ಇವರು ಕುರಿ ಹಾಗೂ ಕೋಳಿಯ ವಿವಿಧಗಳು ತರಗತಿಗಳು, ಸಾಕಾಣಿಕೆ ಮಾಡುವ ಪದ್ಧತಿ, ಸಾಕುವುದರಿಂದ ಆಗುವ ಆರ್ಥಿಕ ಪ್ರಯೋಜನಗಳ ಕುರಿತು ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಆರ್ಬಿಟ್ ಸಂಸ್ಥೆಯ ನಿರ್ದೇಶಕರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಇಂತಹ ತರಬೇತಿಗಳನ್ನು ಭಾಗವಹಿಸಿ ಮಾನಸಿಕ ಅಸ್ವಸ್ಥರು ಇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸುವುದರಲ್ಲದೆ ಆರ್ಥಿಕವಾಗಿಯೂ ಸಹಾಯಕವಾಗುವಂಥದ್ದು ಎಂದು ತಿಳಿಸಿದರು.
ಆಹಾರ ಎಂತ ಆಹಾರ? ಮಾಂಸಾಹಾರ ಸ್ಪೆಷಲಿ ಹೇಳ್ಬೇಕು, ಪೌಷ್ಟಿಕ ಆಹಾರ. ಬಹಳ ತಾಕತ್ ಇರ್ತದ ಅದ್ರಾಗ, ಎಲ್ಲ ಪ್ರೋಟೀನ್ ಇರ್ತದ, ಫ್ಯಾಟ್ ಇರ್ತದ, ಪ್ರತಿಯೊಂದು ಒಂದು ಅತ್ಯುತ್ತಮ ಆಹಾರವಾಗಿ ಸೇವನೆ ಮಾಡಲಿಕ್ಕೆ ಅವಕಾಶ ಇದೆ. ಕಾಳು ಒಂದು. ಎರಡನೇದು, ಹಾಲಿಗಾಗಿ ಸ್ವಲ್ಪ ಮಂದಿ ಯೂಸ್ ಮಾಡ್ತಾರೆ ಅಷ್ಟೇ ನಮ್ಮ ಭಾಗದಾಗ. ಬಟ್ ಭಾರತ ದೇಶ ತುಂಬಾ ಓಡಾಡ್ಕೊತ ಹೋದ್ರಿ ಅಂದ್ರ ಒಂದು ವರ್ಡ್ ಹೇಳ್ತೀನಿ ನಿಮ್ಗೆ ನೆನಪು ಒಂದು ಶಬ್ದವಾಗಿ ಹೇಳ್ತೀನಿ. ಆಡಂದ್ರ ಬಡವರ ಆಕಳು.
ಮಾನಸಿಕ ಕಾಯಿಲೆಯಿಂದ ಗುಣಮುಖರಾದವರ ಯಶಸ್ಸಿನ ಕಥೆ.
ರೀ ನಿಮ್ಮೂರು?
ಮಸ್ತಾನ್ ರೀ. ಡುಮ್ಸರ್.
ಏಸ್ ವರ್ಷಗಳಿಂದ ಮಾತ್ರೆ ತಗೋತಿದ್ರಿ?
ಮೂರು ವರ್ಷದ ಹಿಂದೆ ಹಿಡಿದು.
ಮೂರು ವರ್ಷದಿಂದ. ಏನೇನು ನಿಮಗ ಸಮಸ್ಯೆ ಆಗಿತ್ರಿ?
ನಮಗೂ ಗೋಲಿ ಇಲ್ಲಂದ್ರೆ ಜರ ಆರಾಮ ಇರ್ತಿದ್ದಿಲ್ಲ.
ಹ್ಮ್ ಏನೇನ್ ಆರಾಮಿಲ್ಲ ಅಂತಂದ್ರ ಹೆಂಗ?
ಆರಾಮಿಲ್ಲ ಅಂದ್ರೆ ನಿದ್ದೆ ಹತ್ತಿದ್ದಿಲ್ಲ ರೀ.
ಹಾ.
ಅದು ಮಾಡ್ತಿದ್ದಿಲ್ಲ ರೀ. ಜರ
ಒಳಗ್ ಧರ್ದ
ಒಳಗೆ ಜರ ದಡ ದಡ ಅಂತಿತ್ತು ರೀ.
ಅಂತಿತ್ತು. ಹಾ, ಈಗ ಆರ್ಬಿಟ್ ಸಂಸ್ಥೆದವ್ರು ಬಂದು ನಿಮಗೆ ಏನ್ ಮಾಹಿತಿ ಕೊಟ್ರು?
ಅವರು ಗೋಲಿ ತಂದು ಕೊಟ್ರು ರೀ.
ಗೋಲಿ ತಗೋರ್ ಅಂತ ಹೇಳಿದ್ರು.
ಹಾಂ, ಗೋಲಿ ಕೊಟ್ಟರು.
ಹ್ಮ್
ಆ ಗೋಲಿ ಕೊಟ್ಟದಪ್ಲೆ ಈಗ ಕಡಿಮೆ ಆಗ್ಯಾದ ರೀ.
ಈಗ ಕಡಿಮೆ ಆಗ್ಯದ. ಪೈಲ ಇದ್ದಪ್ಲೆ ಏನು ಸಮಸ್ಯೆ ಇಲ್ಲ.
ಈ ಪೈಲೆ ಏನು ಸಮಸ್ಯೆ ಇಲ್ಲ.
ಹಾ, ಈಗೆಲ್ಲ ಆರಾಮಿದ್ರೆ?
ಆರಾಮ ಇದ್ದಾರೆ.
ಹಾ ಹಾ ಈಗೆಲ್ಲ ಪ್ರತಿ ವಾರ ಹೋಗಿ ಮಾತ್ರೆಗಳು ತೋಲತ್ತೀರಿ?
ಹಾಂ, ಸವಲತ್ತು ರೀ.
ಹಾ, ಮಾತ್ರೆ ತಗೊಂಬಾರ್ದು ಎಲ್ಲ ಆರಾಮದ.
ಹಾಂ, ಆರಾಮದ.
ನೀವು ಕೆಲಸ ಏನ್ ಮಾಡತ್ತೀರಿ ಈಗ?
ನೀವು ಉಪ್ಪರ್ ತಂದೆ ರೀ.
ಉಪ್ಪರ್ ದಂಧೆ ಮಾಡತ್ತೀರಿ, ಮನಿ ಕಟ್ಟೋದು.
ಹಾಂ ರೀ. ಹಾಂ, ಮನೆ ಕಟ್ಟೋದು.
ಈಗ ರೆಗ್ಯುಲರ್ ಆಗಿ ಮಾಡ್ತಾರೆ?
ಹಾಂ, ರೆಗ್ಯುಲರ್ ಮಾಡ್ತಾರೆ.
ಒಂದ್ ದಿನಕ್ಕೆ ಏಟ್ ಗಳಿಸ್ತೀರಿ?
ಒಂದು ದಿನಕ್ಕೆ ಸಾಡೆ ಚಾರ್ ಸಾವಿರ.
ಸಾಡೆ ಚಾರ್ ಸಾವಿರ. ಅದ್ರಲ್ಲಿ ನಿಮ್ಮ ಜೀವನ ಎಲ್ಲ ಆರಾಮ್ ಸರಿ ನಡೆದದ.
ಹಾಂ, ಜೀವನ.
ಮತ್ತೇನಾದರೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀರಿ ಆರ್ಬಿಟ್ ಸಂಸ್ಥೆಗೆ?
ಈ ಆರ್ಮಡ ಸರ್ವಿಸದಲ್ಲಿ ಎಲ್ಲ ಆರಾಮಾಗ್ಯದ ರೀ. ಧನ್ಯವಾದ ಧನ್ಯವಾದಗಳು.
ಸೇವಾ ಸಂಗಮ ಸಂಸ್ಥೆಯ ಮುಖ್ಯಾಂಶಗಳು. ಸಾಕ್ಯ ಫೌಂಡೇಶನ್ ಸಂಸ್ಥೆಯಿಂದ ಮೂವತ್ತು ಬೆಳವಣಿಗೆ ಕುಂಠಿತಿರುವ ಮಕ್ಕಳ ಅವಲೋಕನ. ಜುಲೈ ಇಪ್ಪತ್ತೊಂಬತ್ತರಿಂದ ಮೂವತ್ತರವರೆಗೆ ಈ ಎರಡು ದಿನಗಳ ಕಾಲ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಅವರ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಯೋಜನೆಯ ಅಡಿಯಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳ ಮೂರನೇ ಹಂತದ ಪರಿವೀಕ್ಷಣೆ ಕಾರ್ಯಕ್ರಮವನ್ನು ಕಲಬುರಗಿ ನಗರದ ಪ್ರದೇಶದ ಚೇತನ ಕೇಂದ್ರದಲ್ಲಿ ಮತ್ತು ಫರ್ತಾಬಾದ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಪರಿವೀಕ್ಷಣೆಯನ್ನು ಮಾಡಲು ಬೆಂಗಳೂರಿನಿಂದ ಸಾಕ್ಯ ಫೌಂಡೇಶನ್ನಿಂದ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀಯುತ ಹುಸೇನ್ ಖಾನ್ ಅವರು ಎರಡು ದಿನಗಳ ಕಾಲ ಮೂವತ್ತು ಮಕ್ಕಳಿಗೆ ಪರಿವೀಕ್ಷಣೆಯನ್ನು ಮಾಡಿದ್ದರು. ಈ ಪರಿವೀಕ್ಷಣೆಯ ಮೂಲಕ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳು ಯಾವ ರೀತಿ ಬೆಳವಣಿಗೆ ಹಂತವನ್ನು ತಲುಪಿದ್ದಾರೆ ಎನ್ನುವುದನ್ನು ಅವಲೋಕಿಸಿದರು. ಧಾರವಾಡದ ಸೇವಾಲಯದಲ್ಲಿ ಮೂರನೇ ಹಂತದ ಅರ್ಧವಾರ್ಷಿಕ ಸಭೆ. ಜುಲೈ ಮೂವತ್ತೊಂದರಂದು ಬೆಳಗಾವಿ ಧರ್ಮ ಪ್ರಾಂತ್ಯದ ಅಭಿವೃದ್ಧಿ ಸಂಸ್ಥೆಯ ಧಾರವಾಡದಲ್ಲಿ ಉಜ್ಜೀವನ ಮೂರನೇ ಹಂತದ ಅರ್ಧವಾರ್ಷಿಕ ಮಾಸಿಕ ಸಭೆಯು ಧಾರವಾಡದ ಸೇವಾಲಯದಲ್ಲಿ ಯಶಸ್ವಿಗೊಳಿಸಲಾಯಿತು. ನಾಲ್ಕು ಧರ್ಮ ಪ್ರಾಂತ್ಯಗಳ ಉಜ್ಜೀವನ ಯೋಜನೆಯ ಕಾರ್ಯಕ್ರಮದ ಸಂಯೋಜಕರು ತಮ್ಮ ಪ್ರಾಂತ್ಯಗಳ ಆರು ತಿಂಗಳು ಮಾಸಿಕ ವರದಿಯನ್ನು ಮಂಡನೆ ಮಾಡಿ ಮತ್ತು ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮ ಸಂಯೋಜಕರಾದ ಶ್ರೀಯುತ ಚಂದ್ರಕಾಂತ್ ವರದಿ ಮಂಡನೆ ಮಾಡಿದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ರಾಷ್ಟ್ರಮಟ್ಟದ ಯೋಜನೆಯ ಅಧಿಕಾರಿಗಳಾದ ಶ್ರೀಯುತ ಡಾಕ್ಟರ್ ಹರಿದಾಸ್ ಹಾಗೂ ಕರ್ನಾಟಕ ರಾಜ್ಯ ಪ್ರಾಂತೀಯ ಯೋಜನಾಧಿಕಾರಿಗಳಾದ ಶ್ರೀ ರಾಬರ್ಟ್ ಡಿಸೋಜಾ ಇವರು ಉಪಸ್ಥಿತಿಯಲ್ಲಿ ಆರು ತಿಂಗಳ ಅಭಿವೃದ್ಧಿ ಕಾರ್ಯಚಟುವಟಿಕೆಗಳನ್ನು ಪಿಪಿಟಿಯ ಮುಖಾಂತರ ವಿಷಯ ಹಂಚಿಕೆ ಮಾಡಿದರು.
ಜುಲೈ ಮೂವತ್ತೊಂದರಂದು ಸೇವಾ ಸಂಗಮ ಸಂಸ್ಥೆಯ ಮತ್ತು ಅಜೀಂ ಪ್ರೇಮ್ಜಿ ಅವರ ಸಂಯುಕ್ತಾಶ್ರಯದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಕಾರ್ಯಕ್ರಮದ ಕುರಿತು ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಯೋಜನೆಯ ಅಧಿಕಾರಿಗಳಾದ ಶ್ರೀಯುತ ಭೀಮರಾವ್ ಕಣ್ಣೂರ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಈ ಒಂದು ತರಬೇತಿಗಳ ಅವಶ್ಯಕತೆ ಅತಿ ಅವಶ್ಯಕವಾಗಿದೆ. ಮನೆಯ ಮೊದಲ ಪಾಠಶಾಲೆಯೇ ತಾಯಿಯೇ ಮೊದಲ ಗುರು ಎಂಬ ಗಾದೆ ಮಾತಿನಂತೆ ಮಹಿಳೆಯರೇ ಮೈಲುಗೈ. ಆದ್ದರಿಂದ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈ ಒಂದು ಬೆಳವಣಿಗೆಯಲ್ಲಿ ಕುಂಠಿತವಿರುವ ಮಕ್ಕಳ ಕುರಿತು ತರಬೇತಿಯ ಅಗತ್ಯವಿದೆ ಎಂದು ತಿಳಿಸಿದರು. ತರಬೇತಿಯ ಮೂಲಕ ಕಲಿಕೆಯ ಜ್ಞಾನವು ಹೆಚ್ಚುತ್ತದೆ. ಅದೇ ರೀತಿ ಸೇವಾ ಸಂಗಮ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಎಂಟು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿದ ಮಕ್ಕಳನ್ನು ಗುರುತಿಸಿ ಅವರಿಗೆ ನಮ್ಮ ಸಂಸ್ಥೆಯ ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಡುತ್ತಿದೆ. ಆದುದರಿಂದ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು ಎಂದು ವಿನಂತಿಸಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಶ್ರೀಯುತ ಖಾಜಾ ಹುಸೇನ್, ಸಾಕ್ಯ ಸಂಸ್ಥೆ ಬೆಂಗಳೂರು ಅವರು ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಹೇಗೆ ಗುರುತಿಸುವುದು, ಮಕ್ಕಳ ಬೆಳವಣಿಗೆಯ ಹಂತಗಳ ಹಾಗೂ ಆರ್ ಬಿ ಡಿ ಆ್ಯಕ್ಟ್ ಪ್ರಕಾರ ಎಷ್ಟು ಅಂಗಲ ಅಂಗವಿಕಲತೆ ಇದೆ ಎಂಬುದರ ಕುರಿತು ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿಯ ನೀಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಸೆಂಟ್ ಮೇರಿ ಚರ್ಚ್ನ ಧರ್ಮಗುರುಗಳಾದಂತಹ ಫಾದರ್ ಪ್ರವೀಣ್ ಅವರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಹ ನಿರ್ದೇಶಕರಾದ ಫಾದರ್ ದೀಪಕ್ ರವರು, ಶೀಘ್ರ ಪತ್ತೆ ಹಚ್ಚುವಿಕೆ ಹಾಗೂ ಆರಂಭಿಕ ಶಿಕ್ಷಣ ಯೋಜನೆಯ ವ್ಯವಸ್ಥಾಪಕರು ಶ್ರೀಮತಿ ಶ್ವೇತಾ, ಕಲಬುರಗಿ ನಗರ ಪ್ರದೇಶದ ಅಂಗನವಾಡಿ ಮೇಲ್ವಿಚಾರಕರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸೇವಾ ಸಂಗಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಮಕ್ಕಳ ಪಾಲಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಒಟ್ಟು ಎಂಬತ್ತು ಜನರು ಉಪಸ್ಥಿತರಿದ್ದರು.
ನಮ್ಮೆಲ್ಲರಿಗೆ. ಆದ್ದರಿಂದ ಆ ಒಂದು ಮಕ್ಕಳಲ್ಲಿ ಬದಲಾವಣೆ ತಂದು ಆ ಮಕ್ಕಳಿಗೆ ಹೇಗಾದರೂ ಮಾಡಿ ಆದಷ್ಟು ಸರಿ ಗುಣಪಡಿಸಬೇಕು, ಒಂದು ಸಾಧಾರಣ ವ್ಯಕ್ತಿಯಾಗಿ ಅವರ ಜೀವನ ನಡೆಸಬೇಕು ಎಂಬ ಗುರಿಯನ್ನು ಇಟ್ಟುಕೊಂಡು ನಮ್ಮ ಈ ಒಂದು ಸಂಸ್ಥೆ ಕಳೆದ ಏಳು ಆರು ವರ್ಷ ಐದು ವರ್ಷದಿಂದ ಕೆಲಸಗಳೊಂದಿಗೆ.
ಜುಲೈ ಮೂವತ್ತೊಂದರಂದು ಕಲಬುರಗಿ ನಗರದಲ್ಲಿ ಮದರ್ ತೆರೆಸಾ ಸಭಾಂಗಣದಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಕ್ಯಾನ್ಸರ್ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ರಾಜ್ಕುಮಾರ್ ಮಾತನಾಡಿ, ಕ್ಯಾನ್ಸರ್ ಕುರಿತು ಜಾಗೃತಿ ಪ್ರತಿಯೊಬ್ಬರಿಗೂ ಅಗತ್ಯವಾಗಿದೆ. ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಹಲವಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಕಾರಣ ಅವರಿಗೆ ಈ ರೋಗದ ಅರಿವು ಇಲ್ಲದೇ ಇರುವುದು. ಆದ್ದರಿಂದ ಪ್ರತಿಯೊಬ್ಬರೂ ವರ್ಷದಲ್ಲಿ ಕಡ್ಡಾಯವಾಗಿ ಎರಡು ಬಾರಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿಕೊಳ್ಳಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅರವತ್ತ್ನಾಲ್ಕು ಜನ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದರು. ಆಗಸ್ಟ್ ಒಂದರಂದು ಕಲಬುರಗಿ ತಾಲೂಕಿನ ಉದನೂರು ಗ್ರಾಮದಲ್ಲಿ ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಸಂಯೋಜಕರು ಶ್ರೀಯುತ ಚಂದ್ರಕಾಂತ್ ಮತ್ತು ಶ್ರೀಮತಿ ನಂದಿನಿರವರು ಉಜ್ಜೀವನ ಕಾರ್ಯಕ್ರಮದ ಫಲಾನುಭವಿಗಳಿಗೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿಗಳಾದ ಡಾಕ್ಟರ್ ಸನ್ನತಿ ನಾಯ್ಕ್ ಅವರು ಉದನೂರು ಗ್ರಾಮಕ್ಕೆ ಭೇಟಿ ನೀಡಿ ಸಾವಯವ ಕೈತೋಟದ ಬಗ್ಗೆ ಮಾಹಿತಿ ನೀಡಿದರು. ಅಂತೆಯೇ ಐದು ಜನ ರೈತರಿಗೆ ಮತ್ತು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಬಿಸಿ ಊಟದಲ್ಲಿ ಪೌಷ್ಟಿಕ ಆಹಾರವುಳ್ಳ ಹದಿನಾಲ್ಕು ತರಹದ ತರಕಾರಿ ಬೀಜಗಳನ್ನು ವಿತರಣೆ ಮಾಡಿದರು. ತದನಂತರ ಗುರುಶಾಂತ್ ಅವರ ತೋಟಗಾರಿಕೆ ಬೆಳೆಗಳಾದ ಟೊಮೆಟೊ ಮತ್ತು ಮೆಣಸಿನಕಾಯಿ ಬಿತ್ತನೆಯ ವೀಕ್ಷಣೆ ಮಾಡಿ ಕೀಟನಾಶಕಗಳನ್ನು ಬಳಸದಂತೆ ಸಲಹೆ ನೀಡಿದರು. ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಅಸ್ವಸ್ಥರ ಸಮುದಾಯ ಆಧಾರಿತವಾಗಿ ಪುನರ್ವಸತಿಗೊಳಿಸುವಂತಹ ಕಾರ್ಯ ಹುಮ್ನಾಬಾದ್ ತಾಲೂಕಿನಾದ್ಯಂತ ಮಾಡಲಾಗುತ್ತಿದೆ. ತಮ್ಮ ಗ್ರಾಮ, ಓಣಿ, ಕುಟುಂಬದಲ್ಲಿ ಮಾನಸಿಕ ಅಸ್ವಸ್ಥರು ಕಂಡುಬಂದಲ್ಲಿ ಆರ್ಬಿಟ್ ಸಂಸ್ಥೆಯ ಸಹಾಯವಾಣಿಗೆ ಕರೆ ಮಾಡುವ ಮೂಲಕ ಸೂಕ್ತ ಮಾರ್ಗದರ್ಶನ ಹಾಗೂ ಸಲಹೆ ಪಡೆಯಬಹುದಾಗಿದೆ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು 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 ನಾಲ್ಕು ಎರಡು ಏಳು ಒಂದು. ಈ ಮೂಲಕ ಮಾನಸಿಕ ಕಾಯಿಲೆ ಉಳ್ಳವರ ಜೀವನದಲ್ಲಿ ಆಶಾಕಿರಣ ಮೂಡಿಸುವಲ್ಲಿ ಆರ್ಬಿಟ್ ಸಂಸ್ಥೆಯೊಂದಿಗೆ ಕೈಜೋಡಿಸುವಂತೆ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.